ಅಣ್ಣ, ಎಷ್ಟು ದೊಡ್ಡದು ಹೋಗ್ತೈತೆ ಮೀನು. ಅಲ್ಲಪ್ಪ, ಓ ಎಲ್ಲಿ ಬತ್ತಾಯ್ತು ಹೇಳು? ನೋಡಿ, ಇಲ್ಲ ಒಂದು ಹೋಯ್ತು ನೋಡಿಲ್ಲ. ಅಲ್ಲಲ್ಲ, ಇಲ್ಲೊಂದು ಇದಾಯ್ತಲ್ಲ. ಸರಿಯಾದ ಸೈಜ್ ಇದ್ದಾವಣ ಮೀನುಗಳು, ಚೆನ್ನಾಗಿ ಬಲ್ತ್ಬಿಟ್ಟಿದಾವೆ ನೋಡಿ. ಅಲ್ಲ ನೋಡಿ, ಅಲ್ಲೊಂದು ಅಲ್ಲೊಂದು ನೋಡಿ. ಅಲ್ಲಿಂದೆಲ್ಲ ಬುಡ್ಡೆ ಸೊಪ್ಪೆಲ್ಲ ಕ್ಲೀನಾಗಿ ಇದಾಕ್ ಬರ್ತಾ ಇದೆಯಲ್ಲ. ನಾವೆಲ್ಲ ಹಂಗೇನೆ, ತುಂಬಿಸಿದ್ರೆ ಹಂಗೇನೆ, ಕೆರೆ ತುಂಬ್ತಾ ಇರಬೇಕು. ತುಂಬು ಹರಿಯುತ್ತಿರುವ ಕೋಲಾರದ ಆರ್ ಟಿ ಆಫೀಸ್ ಹತ್ತಿರ ಇರುವಂಥ ನಮ್ಮ ದೊಡ್ಡ ಕಾಲುವೆ. ನಿನ್ನೆ ರಾತ್ರಿ ಬಿದ್ದ ಮಳೆಯಿಂದ ಕೋಲಾರಮ್ಮನ ಕೆರೆಗೆ ತುಂಬ ನೀರಿನ
ಅವಾಗ ಆ ಸೊಪ್ಪು ಮೇಲೆ ಹೋಗ್ತಾ ಐತೆ.
ಇಲ್ಲ, ಇಲ್ಲಿ ಸೊಪ್ಪು ಸ್ವಲ್ಪ ಇದು ಬ್ಲ್ಯಾಕ್ ಆಗಿದೆ ನೋಡಿ, ಇದು ಮೇಯ್ನು. ಅಲ್ಲೇ ಎರಡು ಮೂರು ಇದ್ರಲ್ಲಿ ಹೋಗ್ತೈತೆ ಅಷ್ಟೇ.
ಅಲ್ಲೇ ಐತೆ ನೋಡು. ನನಗೆ ಈ ಕಡೆ ಬಂದ ಅದು ಸೊಪ್ಪು ಮೇಲೆ ಅವಾಗ ಹಂಗೆ ಹಂಗೆ ಎತ್ತೋದು.
ಅಲ್ಲ, ನೀರು ಇವಾಗ ಜಾಸ್ತಿ ಆಗ್ತೈತೆ.
ಅಲ್ಲಿ ಹೋಗ್ತಾರಲ್ಲ, ಅದೇ.
ನೋಡಪ್ಪ, ಅಲ್ಲಿ.
ಇಲ್ಲ, ಮತ್ತೆ ಹೋಗಕ್ಕೆ.